KSRTCನಲ್ಲಿ 13,000 ಹುದ್ದೆಗಳ ನೇಮಕಾತಿ ನಡೆಯಲಿದೆ. ಈ ಒಂದು ಹುದ್ದೆಗೆ ನೀವು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಶೈಕ್ಷಣಿಕ ಅರ್ಹತೆ, ಸಂಬಳ, ಸಂಪೂರ್ಣ ಮಾಹಿತಿ ಇಲ್ಲಿದೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನೋಡಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದಲ್ಲಿ ಖಾಲಿ ಇರುವ ಹುದ್ದೆಗಳ ನೇಮಕಾತಿ. ಒಟ್ಟು ಇಲ್ಲಿ 13,000ಕ್ಕೂ ಹೆಚ್ಚು ಹುದ್ದೆಗಳು ಇಲ್ಲಿ ಖಾಲಿ ಇದೆ. ಜಿಲ್ಲೆಗಳು ನೋಡುವುದಾದರೆ ಚಾಮರಾಜನಗರ, ರಾಮನಗರ ಮತ್ತು ಇತರ ವಿವಿಧ ಡಿಪೋನಲ್ಲಿ ಈ ಹುದ್ದೆ ಖಾಲಿ ಇದೆ. ಈ ಹುದ್ದೆ ಹೊರಗುತ್ತಿಗೆ ಆಧಾರದ ಮೇಲೆ ತುಂಬ ಜನರನ್ನು ಇವರು ಕರೆಯುತ್ತಾ ಇದ್ದಾರೆ ಡ್ರೈವರ್ ಹುದ್ದೆಯ ಸಲುವಾಗಿ. ನೋಡಿ, ಮಾಸಿಕ ವೇತನ ಇವರಿಗೆ 23,000 ನೀಡಲಾಗಿದ್ದು, ESI ಮತ್ತು PF ಕೂಡ ಇವರು ನೀಡುತ್ತಾರೆ. ಇದಕ್ಕೆ ನಿಮಗೆ 2 ವರ್ಷಗಳ ಹೆವಿ ಲೈಸೆನ್ಸ್ನ ಒಂದು ಅನುಭವ, ಎಕ್ಸ್ಪೀರಿಯನ್ಸ್ ಇರಬೇಕು. ಅದರ ಜೊತೆ ಸರಕು ವಾಹನಗಳ ಬ್ಯಾಚ್ ಹೊಂದಿರುವುದು ಹೆಚ್ಚು ಆದ್ಯತೆ ನೀಡಲಾಗುತ್ತದೆ ಅಂತ ತಿಳಿಸಿಕೊಟ್ಟಿದ್ದಾರೆ. ಇದಕ್ಕೆ ನೀವು ಕನಿಷ್ಠ 7ನೇ ತರಗತಿ ಪಾಸಾದವರು ಈ ಒಂದು ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ವಯೋಮಿತಿ ಕನಿಷ್ಠ 20 ವರ್ಷ ಮತ್ತು ಗರಿಷ್ಠ 40 ವರ್ಷ. ಅದೇ ರೀತಿ ನಾನು ಹೇಳುವುದಾದರೆ, ಈ ಒಂದು ಹೊರಗುತ್ತಿಗೆ ಆಧಾರದ ಮೇಲೆ ಎಷ್ಟು ಜನರನ್ನು ಅವರಿಗೆ ಕರೆಯುತ್ತಾ ಇದ್ದಾರೆ ಅಂದರೆ, ನೋಡಿ, ಅವರು KSRTCಯವರ ಒಂದು ಡ್ರೈವರ್ ಹುದ್ದೆಗೆ ನೇಮಕಾತಿ ವೆರಿಫಿಕೇಷನ್ ಅವರು ನಡೆಸುತ್ತಾ ಇಲ್ಲ. ಅವರಿಗೆ ಡ್ರೈವರ್ನ ಕೊರತೆ ಇದೆ. ಆದರೂ ಕೂಡ ಅವರು ಈಗ KSRTCಯವರು ಡಿಕಮ್ಸಿಯ ವೆರಿಫಿಕೇಷನ್ ನಡೆಯುತ್ತಿರುವ ಸಂದರ್ಭದಲ್ಲಿ NW ತವರ ಇವರು ಕೂಡ ಡ್ರೈವರ್ ಹುದ್ದೆಯ ಒಂದು ವೆರಿಫಿಕೇಷನ್ ಮಾಡಬಹುದಿತ್ತು. ಬಟ್ ಅವರು ಯಾವುದೇ ರೀತಿಯಿಂದ ವೆರಿಫಿಕೇಷನ್ ಮಾಡದೆ ಹೊರಗುತ್ತಿಗೆ ಆಧಾರದ ಮೇಲೆ ಇವರು ಡ್ರೈವರ್ಗಳನ್ನು ಇವರು ಕರೆಯುತ್ತಾ ಇದ್ದಾರೆ. ಆದ ಕಾರಣ ನನ್ನ ಪ್ರಕಾರ ಯಾರೂ ಕೂಡ ಹೊರಗುತ್ತಿಗೆ ಆಧಾರದ ಮೇಲೆ ಹೋಗಬಾರದು ಹುದ್ದೆಗೆ. ಯಾಕಂದರೆ ಆಮೇಲೆ ಅವರು KSRTCಗೆ ಯಾರೆಲ್ಲ 2020ರಲ್ಲಿ ಅರ್ಜಿ ಸಲ್ಲಿಸಿದ್ದೀರಿ, ಅಂಥವರಿಗೆ ಅವರು ಈ ಒಂದು ಡಿಕಮ್ಸಿಯವರ ಒಂದು ವೆರಿಫಿಕೇಷನ್ ಮುಗಿದ ಆದ ಮೇಲೆ ಅವರ ಕೂಡ ವೆರಿಫಿಕೇಷನ್ ಆಗುವ, ಕಾಲ್ ಮಾಡುವ ಚಾನ್ಸಸ್ ಹೆಚ್ಚಿರುತ್ತದೆ. ಈಗ ನೀವು ಹೊರಗುತ್ತಿಗೆ ಆಧಾರದ ಮೇಲೆ ಹೋದರೆ ಅವರು ಯಾವುದೇ ರೀತಿಯಿಂದ ಬೇಗನೆ ವೆರಿಫಿಕೇಷನ್ ಅವರು ಮಾಡುವುದಿಲ್ಲ. ಆದ ಕಾರಣ ಈ ಮಾಹಿತಿ ಕೂಡ ನಿಮ್ಮ ಹೆಚ್ಚಿನ ಜನರಿಗೂ, ನಿಮ್ಮ ಒಂದು ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಯಾಕಂದರೆ ಅವರಿಗೂ ಕೂಡ ಹೊರಗುತ್ತಿಗೆ ಆಧಾರದ ಮೇಲೆ ಹೋಗಬಾರದು ಅಂತ ಒಂದು ಮಾಹಿತಿ ಸಿಕ್ಕಿದರೆ ಒಳ್ಳೆಯದು. ತುಂಬ ಜನರು ಪಾಪ ಅವರಿಗೆ ಜಾಬ್ ಇರುವುದಿಲ್ಲ. ಅದೇ ರೀತಿ ಅವರ ಹತ್ತಿರ ಒಂದು ಅವರು 10th pass ಆಗಿರುವುದಿಲ್ಲ ಮತ್ತು ಹೈಟಲ್ಲಿ ಕೂಡ ಅವರು ಫೇಲ್ ಆಗುತ್ತಾರೆ. ಆದ ಕಾರಣ ತುಂಬ ಜನರಿಗೆ ಜಾಬಿನ ಒಂದು ಒತ್ತಡ, ಕೆಲಸ ಇಲ್ಲದೇ ಇದ್ದ ಒಂದು ಅಭ್ಯರ್ಥಿಗಳು ಈ ಒಂದು ಹೊರಗುತ್ತಿಗೆ ಆಧಾರದ ಮೇಲೆ ಅವರು ಹೋಗುತ್ತಾರೆ. ಯಾಕಂದರೆ ತುಂಬ ವರ್ಷದಿಂದ ಡ್ರೈವರ್ ಹುದ್ದೆಗೆ KSRTC ಆಗಲಿ ಅಥವಾ NW ಆಗಲಿ ಡ್ರೈವರ್ ಹುದ್ದೆಗೆ ಅವರು ನೇಮಕಾತಿ ಮಾಡುತ್ತಾನೇ ಇಲ್ಲ. ಆದ ಕಾರಣ ಯಾರಿಗೆಲ್ಲ ಬಸ್ KSRTC ಅಥವಾ NW ಅವರ ಬಸ್ ಓಡುವ ಒಂದು ಆಸಕ್ತಿ ಇದೆ, ಅಂಥವರು ಕೂಡ ಈ ಹೊರಗುತ್ತಿಗೆ ಆಧಾರದ ಮೇಲೆ ಹೋಗುತ್ತಾರೆ. ಆದರೂ ಕೂಡ ನೀವು ನೋಡಿ, ಹೊರಗುತ್ತಿಗೆ ಆಧಾರದ ಮೇಲೆ ನೀವು ಹೋಗಬೇಡಿ. ಯಾಕಂದರೆ ಅಪಘಾತ ಆದರೆ ಇದಕ್ಕೆ ಯಾವುದೇ ರೀತಿಯಿಂದ ಅವರು ಹೊಣೆ ಆಗುವುದಿಲ್ಲ ಇಲಾಖೆಯವರು. ಇದಕ್ಕೆ ನೀವೇ ಒಂದು ಜವಾಬ್ದಾರಿ ಆಗುತ್ತಾರೆ. ಆದ ಕಾರಣ ನೀವು ಹೋಗುವ ಮೊದಲು ಕೂಡ ಯೋಚಿಸಿ ಆಮೇಲೆ ಇದಕ್ಕೆ ಕೆಲಸಕ್ಕೆ, ಹೊರಗುತ್ತಿಗೆ ಆಧಾರದ ಕೆಲಸಕ್ಕೆ ನೀವು ಹೋಗಿ. ಅದೇ ರೀತಿ KSRTCಯವರ ಒಂದು 13ನೇ ತಾರೀಕಿಗೆ ಗೈರು ಹಾಜರಾದ ಅಭ್ಯರ್ಥಿಗಳಿಗೆ ಲಾಸ್ಟ್ ಡೇಟ್ ಆಗಿದೆ. ಯಾರೆಲ್ಲರ ಒಂದು ಇನ್ನೂ ಕೂಡ ವೆರಿಫಿಕೇಷನ್ ಮಿಸ್ ಆಗಿದೆ ಅಂಥವರು ಮಿಸ್ ಮಾಡದೆ 13ನೇ ತಾರೀಕಿನ ಒಳಗೆ ನೀವು ಹೋಗಿ. ಆಮೇಲೆ ಯಾವುದೇ ರೀತಿಯಿಂದ ನಿಮಗೆ ಅವಕಾಶ ಸಿಗುವುದಿಲ್ಲ. ಅದೇ ರೀತಿ ನನಗೆ ತಿಳಿದ ಮಟ್ಟಿಗೆ ಇವರು 15ನೇ ತಾರೀಕು ಆದ ಮೇಲೆ ಆಫ್ಟರ್ ಒನ್ ವೀಕ್ ಅವರು ಟ್ರ್ಯಾಕ್ ಟೆಸ್ಟ್ ಕೂಡ ಮಾಡಬಹುದು. ಆದ ಕಾರಣ ನೀವು ಕೂಡ ಯಾರೆಲ್ಲರ ಒಂದು ಫಸ್ಟ್ ಅಪ್ಲಿಕೇಶನ್ ಸೀರಿಯಲ್ ನಂಬರಿಂದ ಅವರು ಸ್ಟಾರ್ಟ್ ಮಾಡಬಹುದು, ಅಂಥವರು ನೀವು ಒಂದು ಡ್ರೈವಿಂಗ್ ಟೆಸ್ಟಿಗೂ ಕೂಡ ಪ್ರಿಪೇರ್ ಆಗಿರಿ. ಟ್ರೈನಿಂಗ್ ಸೆಂಟರಿಗೆ ಹೋಗಿ ಡ್ರೈವಿಂಗ್ ಟೆಸ್ಟನ್ನು ನೀವು ಪಡೆದುಕೊಳ್ಳಿ, ನಿಮಗೆ ಈಸಿ ಆಗುತ್ತದೆ. ಏನಾದರೂ ಡೌಟ್ ಇದ್ದರೂ ಕೂಡ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಈ ಮಾಹಿತಿ ಇಷ್ಟವಾದ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ.